ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ಚೌಡ ನಾಯ್ಕರಿಗೆ, ಚೌಡ ನಾಯ್ಕರಿಗೆ! ಬೋಲೋ ಭಾರತ್ ಮಾತಾ ಕಿ ಚೌಡ ನಾಯ್ಕರಿಗೆ.
ಅಪ್ಪ, ಓ ಅಪ್ಪ, ಅಪ್ಪ ಕತಿಲ್ಲ. ಅಲ್ಲ, ಇವಳೆಲ್ಲಿ ಹೋದ್ಲು? ಮೈಲೆ, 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 ಎಂತಾಗಿತ್ತು ಮನೆಗೆ?
ಬಂದೆ.
ಎಂತ ಕಳ್ತಾ ಇದ್ದಿದೆ ಮೈಲಿ? ನಂಗೆ ಹೊಟ್ಟೆ ಹಸಿಯಾಗಿರ್ತೈತೆ, ಎಂತಾರು ಕೊಡ್ತದ? ಈಗ ನೋಡಿದ್ರೆ ಇಲ್ಲಿಗೆ ಬಂದಿದ್ದೆ ತಪ್ಪಾತು ಅಂತ ಅನ್ಸಕ್ ಹಿಡ್ದೈತೆ ನನಗೆ. ಅಪ್ಪ ರಾವ್ ಬಹದ್ದೂರ್ ಸಾಹೇಬ್ರೆ,
ಆ
ನೀವು ನಂತ ಮಾತಾಡಿ ಬಿಡಿ, ನಂಗೆ ಅನ್ನ ಹಾಕಿ ಬಿಡಿ. ನಾನು ಜೈಲು ಶಿಕ್ಷೆಗೆ ಹೆದರ್ನಿಲ್ಲ, ಹೆದರಕಲ್ಲ ನಾನು. ಚಳವಳಿಯಾಗ ಭಾಗವಹಿಸಿದನ್ನು ಎಂದೂ ನಿಲ್ಸಕ್ಕಲ್ಲ ನಾನು. ಮೈಲಿ, ಹೇಳ್ದಲ್ಲ, ಹೊಟ್ಟೆ ಹಸಿಯಾಗಿರ್ತೈತೆ, ಎಂತಾರ ಕೊಡ್ತದ?
ತತ್ನಿ ತಡ್ರಿ.
ಏ ಮೈಲಿ, ಎಲ್ಲಿ ಹೊಂಟಿದ್ದು? ಇದು ನನ್ನ ಮನೆ, ಈ ಮನೆ ನಾ ಯಜಮಾನ. ಇಲ್ಲೊಬ್ಬ ಬೇಡ ಕೂಡ ಹಾಕದಿದ್ರು ನನ್ನ ಒಪ್ಪಿಗೆ ಬೇಕು. ಅಂತದ್ರಲ್ಲಿ ಈ ರಾಜದ್ರೋಹಿಗೆ ಅನ್ನಿಲ್ಲ ಅಂತೇಳು.
ಮೈಲಿ, ನೀ ನಂಗೆ ಅನ್ನ ಹಾಕೋದು ಬೇಡ, ಆದ್ರೆ ನೀನಾದ್ರೂ ಪ್ರೀತಿಯಿಂದ ಅಂತ ಮಾತಾಡೆ. ನಾನು ನಿಂಗೆ ಎಂತ ಮೋಸ ಮಾಡಿನಂತ?
ನೀವೆಂತೂ ಮೋಸ ಮಾಡ್ಲ?
ಹಾ, ಅಂದ್ರೆ ನಾನು ಈ ಮನೆಯಿಂದ ಹೊರಗೆ ಹೋಗ್ಬೇಕಂತ ಹೇಳ್ದಂಗ ಆತು. ಹೋಗುನೆ, ನಾ ಹೋಗುನೆ.
ನಿಂತ್ಕೊಳ್ಳಿ, ನಾನು ನಿಮ್ ಕೂಡ ಬತ್ನಿ.
ಏ ಮೈಲಿ, ಹ್ಮ್ ಒಳಗ್ ನಡೆ, ಒಳಗ್ ನಡಿ ಅಂದೆ. ಈ ರಾಜದ್ರೋಹಿ ಹತ್ರ ನಿಂಗೆಂತ ಕೆಲಸ?
ಗಂಡಂಗೆ ಎಂತ ಕೆಲ್ಸವೋ ಹೆಂಡತಿಗೂ ಅದೇ ಕೆಲ್ಸ.
ಏ, ಅದಕ್ ಪ್ರಸಂಗ ಮಾಡಬೇಡ ಅಂದೆ.
ಮೈಲಿ, ನಂಗೆ ಬ್ರಿಟಿಷರು ಕೊಟ್ಟ ಶಿಕ್ಷೆಗಿಂತ ಈ ಮನೆ ಕೊಡೋ ಶಿಕ್ಷೆನೇ ಜಾಸ್ತಿ ಆತಲ್ಲ.
ಅದನ್ನೆಲ್ಲ ಮಾಡ್ಕೊಂಡಿದ್ದು ನೀನೇ ಅಂತ ನಿನ್ನ ಗಂಡನ್ ತವ ಹೇಳು. ನೀ ಒಳಗ್ ನಡೆ ಮೈಲೆ, ಒಳಗ್ ನಡೆ ಅಂದೆ. ಅವ ಈ ಮನೆ ಬೇಕಾದ್ರೆ ಕೆಲಸದಾಳ್ ಬಿದ್ದಂಗ್ ಬಿದ್ಕೊಂಡಿರ್ಲಿ, ಅವ್ನ್ ಮನಗಕ್ ಬೇಕಾದ್ರೆ ಗೋಣಿ ಪಾಟ್ ಕೊಡು, ಈ ಹೊಡೆತಲ ತಾವು ಬಿದ್ಕೊಂಡಿರ್ಲಿ. ನೀ ಒಳಗ್ ನಡೆದ್ಬಿಡು. ಹ್ಮ್.
ನಾವು ಮೊದಲು ದೇಶ ಸಮಸ್ಯೆ ಬಿಡಿಸ್ಬೇಕು. ಮನೆಯದೇ ಸಮಸ್ಯೆ ದೊಡ್ಡದು ಮಾಡ್ಕೊಂಡ್ರೆ ದೇಶ ಸಮಸ್ಯೆ ಬಿಡಿಸೋದು ಯಾವಾಗ? ಹೌದು, ನಮಗೆ ಎಲ್ಲಕ್ಕಿಂತ ಮುಖ್ಯ ದೇಶದ ಸ್ವಾತಂತ್ರ್ಯ. ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ.
ನಿಂತ್ಕೊಳ್ಳಿ, ತಿಂಡಿ ತಿನ್ಕೊ ಹೋಗಿ.
ತಿಂಡಿ ತಿಂಡಿ ಗಿಂಡಿ ಅಂತೂ ಬೇಡ ಅವಂಗೆ, ಮೊದಲು ದುಡ್ಕು ಬರ ಕೇಳು.
ಮಾವರು ಬೆಳಗಿನ ಅಂತೂ ತಿನ್ಲ ಅವರು.
ಮೈಲಿ, ನಾನು ಅವಾಗಲೇ ಹೇಳಿನಲ್ಲ, ಇಲ್ಲಿ ಕೆಲಸ ಮಾಡ್ದವ್ ಮಾತ್ರ ಕೂಳು, ಇಲ್ದಿದ್ರಿಲ್ಲ.
ಮಾವರು ಹಂಗ ಅನ್ಬೋಡಿ, ನನಗಿಟ್ಕೊಂಡು ತಿಂಡಿನಾರು ಕೊಡ್ತೀನಿ, ಬ್ಯಾಡ ಅನ್ಬೋಡಿ.
ನಿಂದು ಯಾವದ ನಿಂದು? ನಿಮ್ಮ ಅಪ್ಪನ ಮನೆ ತಂದೆ ಏನ? ಇದು ರಾವ್ ಬಹದ್ದೂರ್ನ ಮನೆದು. ಮುಚ್ಕೊಂಡು ಒಳಗ್ ನಡೆದು ಬಿಡು ಅಂದೆ.
ಮೈಲಿ, ನಾನು ಗಾಂಧಿಯವರ ಹಾದಿಯಾಗೆ ಹೋಗೋದು. ನಂಗೆ ಇವ ಅನ್ನ ಹಾಕ್ಲಿ ಬಿಡ್ಲಿ, ಅಪ್ಪ ಹೇಳ್ರು ಅಷ್ಟೇ, ಅವ್ರ ಅಪ್ಪ ಹೇಳ್ರು ಅಷ್ಟೇ, ನಾ ಹೋಗವಂದ್ರೆ ಹೋಗವನೇ.
ಏ ಚೌಡ, ಬಹಳ ಮಾತಾಡ್ತಾ ಇದೀಯ. ಹೊಟ್ಯಾಗ ಹುಟ್ಟಿ ಹೇಳ್ಬಿಟ್ಟು ಇಲ್ಲ ಅಂದ್ರೆ ಬಂದೂಕ್ ತಗೊಂಡು ಅಮ್ಮಂಚಿ ಬಿಡ್ತದೆ. ನಿಂದು ಇದೇ ಮಾತು ಅಂದ್ರೆ ಕೇಳ್ಕಿಬಿಡು. ಇವತ್ತೇ ಚೌಡ ಅನ್ನೋ ನನ್ನ ಪಾಲಿಗೆ ಸತ್ತ. ನಿನಗೆ ಈ ಮನೆ ಋಣ ಮುಗಿತು, ಈಗಲೂ ಹೊಂಟ್ಬಿಟ್ಟು ನೀನು. ಮೈಲಿ, ನಿಂಗೂ ಹೇಳ್ತಾ ಇದ್ದೀನಿ,
ಆಮೇಲೆ ಇಲ್ಲೇ ಬ್ರಿಟಿಷ್ ಸಗಣಿ ತಿನ್ಕಂತ ಕುತ್ಕೊಂಡ್ಲೆ ನಾವು ಬೇರೆ ಸಂಸಾರ ಮಾಡೋಣ ಬಾ.
ಹೋಗ ಹೋಗಲ್ಲ.
ಸಾಕಾಗ್ಬಿಡ್ತಪ್ಪ. ಮೈಲಿ, ಓ ಮೈಲಿ,
ಬಂದೆ.
ಏನೇ
ಅಮ್ಮ ರಾತ್ರಿ ಆಯ್ತು, ಎತ್ತ ಹೋಗಿದ್ರಿ ಇಷ್ಟೆಲ್ಲ ತಡ ಮಾಡ್ಕೆ ಬಂದಿರಿ?
ನಾನು ಗದ್ದೆ ಕೆಲಸ ಮುಗಿಸ್ತವನೆ ಗಂಧಗಿಡ ಕಡ್ಕೊಂಡು ಸಿದ್ದಾಪುರ ಚಂದ್ರಗಡಿಗೆ ಪಟಾಣ ಸಾಕ್ಸ್ ಬಂದೆ, ಹಂಗಾಗಿ ತಡ. ಅಲ್ಲ, ನಿಂಗೆ ಗೊತ್ತೈತಲ್ಲ, ಇಲ್ಲೆಲ್ಲ ಜಂಗಲ್ ಸತ್ಯಾಗ್ರಹ ನಡೀತೈತಿ. ಹಾ, ಅಲ್ಲ, ನೀನ್ ಅಲ್ಲಿ ಬರಕಾಯ್ಬಿಟ್ಟು ಊಟ ಮಾಡ್ಬೇಕಾಯ್ತು.
ನಿಮ್ ಭೇಟಿ ಹ್ಯಾಂಗ್ ಊಟ ಮಾಡ್ಲಿ?
ಅಲ್ಲ, ಹಂಗೆ ಎಲ್ಲೆಲ್ಲೂ ಹೋಗೋದಿರ್ತೈತೆ. ನೀನ್ ಅಲ್ಲಿ ಬರಕಾಯ್ತಾ ಇದ್ರೆ ಉಪವಾಸ ವನಸ್ಸು ಬೀಳದೆ. ಹಾ, ಅಲ್ಲ ಹುಟ್ರು
ಮನೆಗೆ ಅಮ್ಮ ರಾತ್ರಿ ಆದ್ಮೇಲೆ.
ಅಲ್ಲ, ಹುಡ್ರಿಗೆ ಊಟಕ್ಕಿತ್ತಾನೆ ಇವತ್ತು.
ನಿನ್ನೆ ಗೋವಿಂದಣ್ಣನ ಮನೆ ತವ ಹೋಗಿ ಒಸಿ ಅಕ್ಕಿ ಬೇಳೆ ತಂದಿರಲ್ಲ, ಅದ್ನೇ ಬೇಯ್ಸಾಕಿನಿ, ತಿನ್ಕು ಮಲ್ಗೆವೆ.
ಮೈಲಿ, ಹ್ಯಾಂಗ್ ನಾನೇನು ಕೈ ಹಿಡ್ಕೊಂಡ ಒಂದು ದಿನ ನಾನು ನೀ ಸಂತೋಷ ಅಂತ ಕಾಣಲ್ಲ. ಹಳೆ ಮನೆಗಿದ್ದಾಗ ನೀನು ಊಟಕ್ಕೆ ಕಷ್ಟ ಕಂಡಳಲ್ಲ, ಇಲ್ಲಿ ನೀನು ಕರ್ಕೊ ಬಂದ್ಕೊಂಡು ಉಪವಾಸ ವನವಾಸ ಕೆಡಕ್ತಾ ಇದ್ದೀನಿ.
ಎಂತಾರು ಆಗ್ಲಿ, ನಮ್ ಸ್ವಂತ ಬಿಡಾರ್ದಾಗೆ ಸಿಗ ಖುಷಿ ಆ ದೊಡ್ಡ ಮನೆಗೆ ಎಲ್ಲಿಂದ ಬರ್ಬೇಕು?
ಅರೇ ರೇ ಖುಷಿಯಾಗೈತಿಲ್ಲ ಬರೈತಿ. ನೀ ಖುಷಿಯಾಗಿ ಈ ನಮ್ಗೆ ನೆಗೆಯಾಡ್ತಿರೋದನ್ನ ಕಾಣ್ತೆ ಭಾಳ ದಿನ ಆಗಿತ್ತು. ಎಂತಾರು ಇರಲಿ. ಆ ಮೈಲಿ, ನೀನು ಅಪ್ಪನ ಮನೆಗೆ ದುಡ್ಕೊ ತಿನ್ನೋ ವರ್ಷಂಗನೇ ಬರ್ಲಿಲ್ಲ ನೀನು. ನಿನ್ನ ಇಲ್ಲಿ ಕರ್ಕೊ ಬಂದ್ಕೊಂಡು ನಾನು ದುಡಿಸ್ತಾ ಇದ್ದೆ. ನಾನು ಈ ಮನೆ ದೇಕರಿಗೆ ನೋಡ್ಲಿ ನೋಡದೆ ಹೋಗ್ಲಿ, ನೀ ಬ್ಯಾರೆ ಮನೆ ಬೇಡ್ಕೊ ಬಂದ್ಕೊಂಡಾರು ಮಕ್ಕಳ ಹೊಟ್ಟೆ ಇರ್ತಿದ್ಯಲ್ಲ.
ಹಾ, ಅದೇನು ಮಹಾ ದೊಡ್ಡದಲ್ಲ ಬಿಡಿ. ನಿಮಗೆ ನಿಮ್ಮದೇ ಆದ ಹಮ ಜವಾಬ್ದಾರಿ ಇರ್ತಾವಲ್ಲ. ನಿಮಗೆ ಬೆಳಗಾವಿ ಅಧಿವೇಶನಕ್ಕೂ ಹೋಗ್ಬೇಕು, ಜಂಗಲ್ ಸತ್ಯಾಗ್ರಹಕ್ಕೂ ಹೋಗ್ಬೇಕು, ಸೇನಾ ನಾಯಕರ ಶಿಬಿರಕ್ಕೂ ಹೋಗ್ಬೇಕು. ಇಷ್ಟೆಲ್ಲ ಜವಾಬ್ದಾರಿ ಇರ್ಬೇಕಾರಯ್ಯ. ನಾನು ಹುಡ್ರು ನೋಡ್ಕೊಂಡು ಮನೇಲಿ ಇರೋದು ದೊಡ್ಡದಲ್ಲ, ಅದೇನು ದೊಡ್ಡದಲ್ಲ, ಇರ್ತೀನಿ ಬಿಡಿ.
ಹ್ಮ್ ಮೈಲಿ, ನೀನು ಹಂಗಂಜಣ ನೆನಪಾತು ಅಲ್ಲ. ಈಗ ಬ್ರಿಟಿಷರು ಮತ್ತೆ ಉಪ್ಪಿನ ಮೇಲೆ ದಂಡ ಹಾಕಕ್ಕೆ ಶುರು ಮಾಡ್ಯಾರೆ. ಅದನ್ನ ವಿರೋಧ ಮಾಡೋಕ್ಕಾಗಿ ಗಾಂಧಿಯವರು ದಂಡಿ ಯಾತ್ರೆ ಶುರು ಮಾಡಿಕೊಂಡು ಉಪ್ಪಿನ ಸತ್ಯಾಗ್ರಹದ ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆ ಅಂಕೋಲ ಐತಲ್ಲ, ಅದನ್ನ ನಾವು ದಕ್ಷಿಣದ ದಂಡಿಯನ್ನಾಗಿ ಮಾಡಕ್ ಹೊರಟೆವು. ಅದಕ್ಕೆ ನಾಳೆ ಬೆಳಗ್ಗೆ ಹತ್ತಲೇ ಹೋಗ್ಬೇಕು. ರತ್ನಕರ,
ಅವ್ರು ಎಬ್ಬಿಸ್ಬಿಡಿ ಮಲ್ಲಿಗೆ ಅಂದೆ.
ನಾನು ನಾಳೆ ಬೆಳಗ್ಗೆ ಹತ್ತಲೇ ಹೋಗ್ಬೇಕಂತ ಹೇಳಿದ್ನಲ್ಲ, ಒಂದ್ಸಲ ನಾನು ಮಕ ನೋಡೋಣ ಮಕ್ಕಳದ್ದ ಅವ್ರು ಮಾತಾಡೋಣ ಅನ್ಸುತ್ತಪ್ಪ, ಅದಕ್ಕೆ ಕರ್ದೆ.
ಅಂದ್ರೆ ನೀವಿಲ್ಲಿ ಬರೋದು
ಎಷ್ಟು ದಿನ ಆಗೈತ ಯಾರಿಗೆ ಗೊತ್ತೈತಿ? ಒಳಗೆ ನೀನು? ಏ ಒಳಕಾರ ಒಳಕಾರ ಕುಸಿ ಕುಸಿಂದಿರ್ಬೇಕನ್ನ ಒಳಕಾರ ಅಂದ್ಯಲ್ಲ ನೋಡು, ಅಲ್ಲಿ ದೇಶ ಸ್ವಾತಂತ್ರ್ಯಕ್ಕೆ ಹೋರಾಟದಾಗೆ ಬಹಳ ಜನ ಭಾಗವಹಿಸ್ತಾರೆ. ಹ್ಮ್ ಅವ್ರ ಸುಖ ನಮ್ಮ ಸುಖ, ಅವ್ರ ನಗುನೇ ನಮ್ಮ ನಗು. ಅದಕ್ಕಾಗಿ ನೀನು ಕುಸಿದಿರ್ಬೇಕು. ಒಳಕಾರ ಒಳಕಾರ ಅಂದ್ಯಲ್ಲ.
ಎಂತರೂ ಆಗ್ಲಿ ಹೋಗ್ಬೇಕರಯ್ಯ. ಮನೆಗೆ ಬೂನಿರಿ ಅಮ್ಮನವ್ರ ಪ್ರಸಾದ ಐತಿ, ತಕ ಹೋಗಿ, ಒಳ್ಳೇದಾಕೈತಿ ನಿಮ್ಗೆ.
ಒನ್ಗೇರಿ ಅಮ್ಮನ ಪ್ರಸಾದ ಹೋಯ್ತು ನಾ ಬಿಡಕಲ್ಲ, ಆದ್ರೆ ಮನೆ ಅಮ್ಮನವ್ರ ಹತ್ರ ಪ್ರಸಾದ ಹಾಕ್ತಾರ.
ಬನ್ನಿ, ಊಟ ಮಾಡಾರಂತೆ ಬನ್ನಿ.
ಹಾ.
ಏನಿದ್ದರೇನು ಇರದಿದ್ದರೇನು, ಪ್ರೀತಿಗೆ
ಖಾದಿ ಅಂದ್ರೇನೆ
ಕಾರಣವಿಲ್ಲ,
ಖಾದಿ ಇದೇ.
ಕೊರತೆಯ ಕಾರಣವಿಲ್ಲ, ಕೊರತೆಯ ಕಾರಣ.